GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಸರ್, ಎಷ್ಟು ದಿವಸ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇರಲಿಲ್ಲ, ಏನು ಅನ್ಸುತ್ತೆ ನಿಮಗೆ ಬೀಯಿಂಗ್ ಎ ಟೀಚರ್ ಆಗಿ?
ಒಳ್ಳೆಯದು. ಆಂಗ್ಲ ಮಾಧ್ಯಮ ಶಾಲೆ ಆದರೆ ದಾಖಲಾತಿ ಹೆಚ್ಚಾಗುತ್ತೆ.
ಹಾಂ ಹಾಂ
ಕನ್ನಡ ಮಾಧ್ಯಮಕ್ಕೂ ಪೂರಕವಾಗಿ ದಾಖಲಾತಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗ್ತದಂತ. ಮತ್ತು ಮಕ್ಕಳೆಲ್ಲ ಇಲ್ಲಿ ಪ್ರೈವೇಟ್ ಸ್ಕೂಲಿಂದ ಚೆನ್ನಾಗಿ ಇದು ಮಾಡ್ತಾರ ಅಂತ ಅನ್ಸುತ್ತೆ?
ಹೌದು, ಒಳ್ಳೆ ಪಾರ್ಟಿಸಿಪೇಟ್ ಮಾಡ್ತಾರೆ ಮಕ್ಕಳು, ಚೆನ್ನಾಗಿ ಭಾಗ ಎಲ್ಲದರಾಗೂ ಚೆನ್ನಾಗಿ ಭಾಗವಹಿಸ್ತಾರೆ.
ಹಾಂ ಹಾಂ
ಒಳ್ಳೆ ಶಿಕ್ಷಣನೂ ಸಿಗುತ್ತೆ ಸರ್ಕಾರಿ ಶಾಲೆಯೊಳಗೆ.
ಹಾಂ ಪ್ರೈವೇಟ್ ಸ್ಕೂಲ್ಗಿಂತ ಚೆನ್ನಾಗಿ ಮಾಡ್ಬೋದಾ?
ಹೌದು, ಮಾಡ್ಬೋದು, ಖಂಡಿತವಾಗಿ ಮಾಡ್ಬೋದು.
ಹಾಂ, ಯಾಕಂದರೆ ಒಂದು ನಿಮಿಷ ಮೇಡಮ್, ಈಗ ಹೊಸ್ದಾಗಿ ಇಲ್ಲಿದ್ರಲ್ಲ, ಹೊಸದಾಗಿ ನಿಮಗೆ ಮುಖ್ಯ ಗುರುಗಳಾಗಿ ಏನು ಹೇಳ್ತೀರಾ ಮೇಡಮ್? ಇವತ್ತು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ಲ, ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತೆ, ಭಾಳ ಖುಷಿ ಅನ್ಸುತ್ತೆ.
ಮತ್ತೆ ಯಾವ ರೀತಿ ನೀವು ಪ್ರಯತ್ನ ಪಡ್ತೀರಿ ಈಗ?
ಪ್ರೈವೇಟ್ ಸ್ಕೂಲ್ಗಿಂತ ನಾವು ಚೆನ್ನಾಗಿ ಮಾಡ್ತೀವಿ ಅಂತ ನಾನು ಹೇಳ್ತೇನೆ.
ಏನ್ ಹೇಳ್ರಿ?
ಪ್ರೈವೇಟ್ ಸ್ಕೂಲ್ಗಿಂತ ನಾವು ಉತ್ತಮವಾಗಿ ಕೆಲಸ ಮಾಡ್ತೀವಿ ಅಂತ ನಾವು ಹೇಳ್ಬೋದು.
ಹಾಂ.
ಈಗ ಒಬ್ಬ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಇಲ್ಲೆಲ್ಲ ಗುರುಗಳು ಎಲ್ಲರೂ ಏನ್ ಕೇಳ್ತಾರ ಅಂತ ಹೇಳಿದ್ರೆ, ಎಲ್ಲ ಪುರಸಭೆ ಸದಸ್ಯರು ಬಂದಿರಿ, ನಮ್ಮ ಅಧ್ಯಕ್ಷ ಇದಾರೆ, ಎಲ್ಲರೂ ಇದಾರೆ, ನಿಮ್ಮ ಏನಾದ್ರೂ ಅಳಲು ಸೇವೆ ಇದ್ರೆ ಒಂದಿಷ್ಟು ಏನಾದ್ರೂ ಹೇಳ್ರಿ ಅಂತ ಹೇಳಿ ಅವರೆಲ್ಲ ಕೇಳ್ತಾ ಇದಾರೆ. ಪಾಪ ಎಲ್ಲರೂ ಕ್ರೋಢೀಕರಿಸಿ ಮಾಡಿದ್ರೆ ಬೇಗ ಆಗ್ತತಿ. ನಾವು ರಾಜಕಾರಣಿಗಳು ಆಶ್ವಾಸನೆ ಕೊಟ್ರೆ ಆಶ್ವಾಸನೆ ಆಗ್ತದೆ, ಮತ್ತೆ ಆರು ತಿಂಗಳು ಬೇಕು, ವರ್ಷ ಬೇಕು, ಎರಡು ವರ್ಷ ಬೇಕು ಅಂತಕ್ಕಂಥದನ್ನ ಪಾಪ ಶಾಬುದ್ದೀನ್ ಅವರು, ಇಲ್ಲಿರ್ತಕ್ಕಂಥ ಶಿಕ್ಷಕರು ಎಲ್ಲರೂ ಹೇಳಕತ್ತಾರ. ಹುಚ್ಚಪ್ಪರೆ, ಹನುಮಂತಪ್ಪರೆ, ದಯವಿಟ್ಟು ಅದಕ್ಕೆಲ್ಲರೂ ಸಹಕಾರ ಕೊಡ್ಬೇಕಂತ ಹೇಳಿ ತಮ್ಮನ್ನು ಕೇಳ್ತಾ ಇದ್ದಾರೆ.
ಈಗ ಒಂದು ವಿನಂತಿ ಏನಂದ್ರೆ, ನಮ್ದು ಈಗ ಇಪ್ಪತ್ತನೇ ವಾರ್ಡಿನ ಮೂರ್ ಐದು ಮಾಸ್ ಲೈಟ್ ನಮ್ಮ ಸ್ಯಾಂಕ್ಷನ್ ಆಗಿ ಅಪ್ರೂವಲ್ ಆಗಿ ಎಲ್ಲ ಟೆಂಡರ್ ಆಗ್ಯದ. ಅದರಲ್ಲಿ ನಾಲ್ಕನೇ ತಾರೀಕು ಮೇಲೆ ನನಗೆ ಅವಕಾಶ ಚೇಂಜ್ ಆಫ್ ವರ್ಕ್ ಬರ್ತಂದ್ರೆ ಆ ಗ್ರೌಂಡಿಗೆ ಒಂದು ಹಾಕಿ ಕೊಟ್ಬಿಡ್ತೀನಿ ಮುಂದಿನ ತಿಂಗಳ ನಾಲ್ಕನೇ ತಾರೀಕು ಮೇಲೆ. ನಾವು ಅಲ್ಲಿ ಚೀಫ್ ಆಫೀಸರ್ ಹತ್ರ ಮಾತಾಡ್ತೀನಿ. ಮೂರಿದೆ, ಮೂರಲ್ಲಿ ಒಂದು ಕೊಡ್ಬೇಕು, ಕೊಡಕ್ ಬರ್ತ change of change of work ಮಾಡ್ಕೊಡ್ತಂದ್ರೆ ಖಂಡಿತವಾಗಿ ನಾನು ಮುಂದಿನ ತಿಂಗಳೇ ಅದನ್ನ ಮಾಡಿಸ್ಕೊಡ್ತೀನಿ. ಚೀಫ್ ಆಫೀಸರ್ ಹತ್ರ ಮಾತಾಡಿ ಅಲ್ಲಿ ಗ್ರೌಂಡಿಗೆ ಹಾಕೊಡ್ತೀನಿ. ಯಾಕಂದ್ರೆ ನಮ್ಮ ಶಾಲೆ ನಾನು ಅದನ್ನ ಫಸ್ಟ್ ಮಾಡ್ಕೊಡೋಂತ.
ನಮ್ಮ ತಾಲೂಕಿಗೆ ಇಂಗ್ಲಿಷ್ ಮೀಡಿಯಂ ಬಂದಿರೋದು ಬಹಳ ಸಂತೋಷ ಆಗೈತೆ. ಇದರಿಂದ ಇನ್ನೂ ನಾಲ್ಕು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಇಂಗ್ಲಿಷ್ ಮೀಡಿಯಂ ಮಾಡ್ಬೇಕಂತ ನನ್ನ ಅಭಿಲಾಷೆ. ಹಾಗೂ ಇಲ್ಲಿನ ಸೌಕರ್ಯಗಳು ಏನಿದಾವೋ, ಸೌಕರ್ಯಗಳು ಏನಿಲ್ಲ, ಅದನ್ನ ಇವತ್ತಿನ ಮೀಟಿಂಗ್ನಾಗ ಇವರು ವ್ಯಕ್ತಪಡಿಸ್ಬೇಕಾಗಿತ್ತು, ಆದ್ರೆ ವ್ಯಕ್ತಪಡಿಸಿಲ್ಲ. ಆದ್ರೂ ನಮ್ಮ ಮೆಂಬರ್ಗಳೆಲ್ಲರೂ ಹೇಳಿದಾರೆ, ಆದಷ್ಟು ಸಹಾಯ ಮಾಡ್ತೀವಿ ಅಂತೇಳಿ. ವಾಟರ್ ಫಿಲ್ಟರ್ದ ಅವಶ್ಯಕತೆ ಬಹಳ ಇತ್ತು. ರಾಮಣ್ಣರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ.
ಎಲ್ಲ ನನ್ನ ಅಣ್ಣಂದರು, ತಮ್ಮಂದರು, ಪುರಸಭೆ ಸದಸ್ಯರೇ, ನನಗೆ ಹಿರಿಯ ಅಣ್ಣನಾದ ಡಿಶ್ ಮಂಜಣ್ಣವರೇ, ವೈ ಮಲ್ಲಿಕಾರ್ಜುನ್ ವೈ ವೈ ಮಲ್ಲಿಕಾರ್ಜುನ ಅಣ್ಣನವರೇ, ಆಮೇಲೆ ಇಲ್ಲಿ ಮುಖ್ಯ ಗುರುಗಳೇ, ಆಮೇಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ನೂತನ ನಾಮಿನೇಟ್ ಸದಸ್ಯರುಗಳೇ, ಪುರಸಭಾ ಸದಸ್ಯರುಗಳೇ, ನಾನು ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ದು ಸಾರ್ಥಕ ಆಯ್ತು ಅಂತೇಳಿ ಇವತ್ತಿನ ದಿವಸ ನಾನು ಹೆಮ್ಮೆಯಿಂದ ಒಳಗೊಳಗೆ ದುಃಖ ಪಡ ಸಂತೋಷವಾಗ್ತಾ ಇದೆ.
ಎಲ್ಲರಿಗೆ ಅಲ್ಲಿ ನನಗೆ ಫಸ್ಟ್ ಹೋಗ್ಬೇಕು, ಯಾರನ್ನ ಕರ್ಕೊಂಡು ಹೋಗ್ಬೇಕು.
ಯಾಕಂದ್ರೆ ಈ ರಾಮನಗರ ಶಾಲೆ ಮೊಟ್ಟ ಮೊದಲನೇ ಬಾರಿಗೆ ಇಂಗ್ಲಿಷ್ ಮೀಡಿಯಂ ಮಾಧ್ಯಮ ಆಗಿರೋದು ಎಲ್ಲ ಸದಸ್ಯರುಗಳು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಆಮೇಲೆ ಈ ರಾಮನಗರ ಶಾಲೆಯ ಎಲ್ಲಾ ಶಿಕ್ಷಕ ವೃಂದದವರಿಗೆ ಮೊಟ್ಟ ಮೊದಲನೇ ಬಾರಿಗೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಈ ರಾಮನಗರ ಸ್ಕೂಲಿಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಮೊನ್ನೆ ಸ್ಟೇಷನ್ ಹೇಳಿದ್ವಿ, ಕಂಪ್ಲೇಂಟು ಕೊಟ್ಟಿದ್ದೀವಿ, ಕಳುವು ಆಗ್ತಾ ಇದೆ, ಆಮೇಲೆ ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ಆಮೇಲೆ ಆ ಕುಡಿಯೋ ನೀರಿಂದ ಅದು ಸ್ಯಾಂಕ್ಷನ್ ಆಗಿದೆ, ಅದು ಆಗ್ತಿದೆ. ಕುಡಿಯೋ ನೀರಿಂದ ಏನೈತೆ ಮೇಡಮ್, ಅದು ಸ್ಯಾಂಕ್ಷನ್ ಆಗಿದೆ, ಆಲ್ರೆಡಿ ಮಾಡ್ತಾರೆ, ಶಾರ್ಟ್ಲಿ ಮಾಡ್ತಾರೆ ಅದು. ಆಮೇಲೆ ನೆಕ್ಸ್ಟ್ ಈಗ ಮಲ್ಲಿಕಾರ್ಜುನ ಅಣ್ಣವರು ಬಂದಿದ್ದಾರೆ, ಯಾಕಂದ್ರೆ ಅವ್ರ ಶಾಸಕರು ಪಾರ್ಟಿ ಬರಲ್ಲ ಇಲ್ಲಿ.
ಮಾಡ್ತಾರೆ. ಅಲ್ಲ, ಎಲ್ಲರೂ ಶಾಸಕ
ಮಲ್ಲಿಕಾರ್ಜುನ ಅಣ್ಣವ್ರಿಗೆ ಎಲ್ಲರ ಪರವಾಗಿ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಸ್ವಲ್ಪ ಆ ಕಾಂಪೌಂಡಿಂದ ವ್ಯವಸ್ಥೆ ಅಣ್ಣ ಮೊಟ್ಲೆ ಅದು ಕಾಂಪೌಂಡ್ ಫುಲ್ ಇದಾದ್ರೆ ಅರ್ಧ ಸೇಫ್ಟಿ ಆದಂಗ ಸ್ಕೂಲ್ ಫಸ್ಟ್.
ಕಾಂಪೌಂಡ್.
ಎರಡನೇದು, ಈ ರಾಮನಗರ ಸ್ಕೂಲಿಂದ ಏನಾಗಿದೆ ಅಲ್ಲ ಮೇಡಮ್, ಶಿಕ್ಷಕರು ಒಳ್ಳೆಯವರು ಶಿಕ್ಷಕರು ಸಿಕ್ಕಿದ್ದಾರೆ ನಮ್ಗೆ, ಅದು ಒಂದು ಹೆಮ್ಮೆ ಪಡುವಂತ ವಿಷಯ. ಆಮೇಲೆ ಸಮಿತಿ ಸಮಿತಿ ಸುತ್ತ ಒಳ್ಳೆ ಆಕ್ಟಿವ್ ಪರ್ಸನ್ ಸಿಕ್ಕಿದ್ದಾನೆ. ಇನ್ನಷ್ಟು ಎಲ್ಲಾ ಎಲ್ಲಾ ಪುರಸಭೆ ಸದಸ್ಯರು ಆಮೇಲೆ ಹಿರಿಯರು ಎಲ್ಲರೂ ಸೇರ್ಕೊಂಡು ಈ ರಾಮನಗರ ಶಾಲೆಯನ್ನು ಮಾದರಿ ಶಾಲೆಯನ್ನು, ರಾಜ್ಯದಲ್ಲೇ ಮಾದರಿ ಶಾಲೆಯನ್ನಾಗಿ ಮಾಡ್ಬೇಕಂತೇಳಿ ಇವತ್ತಿನಿಂದ ಶಪಥ ಮಾಡೋಣ. ಆಮೇಲೆ ಈ ಬೊಮ್ಮನಹಳ್ಳಿಯಲ್ಲಿ ಎಲ್ಲಾ ಸ್ಕೂಲಿನಿಂದ ಶಾಲೆಗಳಿಗಿಂತ ರಾಮನಗರ ಸ್ಕೂಲು ವಿಜಯನಗರ ಸಾಮ್ರಾಜ್ಯದಲ್ಲಿ ಹೆಂಗ ವೈಭವ ಕರಡಿಸಿತ್ತು, ಅದೇ ರೀತಿ ರಾಮನಗರ ಶಾಲೆ ವೈಭ ವೈಭವೀಕರಿಸಬೇಕಂತೇಳಿ ಶಿಕ್ಷಣದಲ್ಲಿ ಅಂತೇಳಿ ನಾನು ಎರಡು ಮಾತನ್ನು ಹೇಳ್ತೇನೆ.
ಹಾಕ್ಸ್ಬೋದು ಅಷ್ಟೇ ಲಾಸ್ಟ್ ಅಂತ ಒಬ್ಬ ಪಿವಾನ್ ಇಡಬಹುದು ಲಾಸ್ಟ್ ಅಂತ. ಪಿವಾನ್ ಅಂದ್ರೆ ಅವರು ಸರ್ಕಾರದ ಇದರೊಳಗೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಥವಾ ಎಸ್ ಡಿ ಎಂ ಸಿ ಅಥವಾ ಬೇರೆ ದಾನಿಗಳಿಂದ ಅದನ್ನೇನಾದ್ರು ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ನೋಡ್ಬೋದು. ಸಿ ಸಿ ಕ್ಯಾಮ್ರಾಗಳು ದಾನಿಗಳ ಮುಖಾಂತರ ಕೂಡ ಅದನ್ನು ಮಾಡ್ಬೋದು ಅಂತ ಯಾರ್ಯಾರು ನಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟಷ್ಟು ಮಾಡಿಕೊಂಡು, ಇಲ್ಲದ್ರೆ ಪೂರ್ತಿ ಯಾರಾದ್ರೂ ಅದನ್ನ ಮಾಡ್ತಕ್ಕಂಥದ್ದು ಅವ್ರ ಹೆಸರು ಹಾಕಿಸ್ಕೊಂಡು ಅದನ್ನ ಬೇಕಾದ್ರೆ ಸಿ ಸಿ ಕ್ಯಾಮ್ರಾ ಶಾಶ್ವತವಾಗಿ ಇರತಕ್ಕಂಥ ಅಟ್ಲೀಸ್ಟ್ ಎದುರ್ತಾರೆ ಸಿ ಸಿ ಕ್ಯಾಮ್ರಾ ಇದೆ ಅಂತಂದ್ರೆ ಇಲ್ಲಿ ನ್ಯೂಸೆನ್ಸ್ ನಡೆಯೋಲ್ಲ. ಅವ್ರು ಈಗಾಗಲೇ I mass light ಹಾಕ್ಸ್ತೀವಿ ಶಾಸಕರು ಕೂಡ ಹೇಳಿ ಅಂತ ಹೇಳಿದ್ರು. ಅವ್ರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಆದಷ್ಟು ಶೀಘ್ರ ಆಗಲಿ, ಯಾಕಂದ್ರೆ ನಾವು ಬಂದು ಇಲ್ಲಿ ಮಾತನಾಡಿ ಮತ್ತೆ ಹೋಗ್ತೀವಿ, ಮತ್ತೆ ಅಧ್ಯಕ್ಷರು ಕರೆದಾಗ ಅಥವಾ ಹೆಡ್ ಮಾಸ್ಟರ್ ಕರೆದಾಗ ಬಂದು ಹೇಳ್ತಕ್ಕಂಥದ್ದು ಆಗಬಾರ್ದು ಅಂತ ನಾನು ಕಾರ್ಯರೂಪಕ್ಕೆ ತರುವಂತ ಸಣ್ಣ ಪುಟ್ಟ ತೀರಾ ದೊಡ್ಡ ದೊಡ್ಡದಾಗಲಿ ಕೂಡ ನಮ್ಮ ವ್ಯಾಪ್ತಿಯಲ್ಲಿ ಪುರಸಭೆಗೆ that is powerful ಅಧಿಕಾರ ಐತೆ, ಅವ್ರು ಬೇಕಾದ್ ಮಾಡಬಹುದು ಅಲ್ಲಿ ಬರ್ತಕ್ಕಂಥ. ಬಟ್ ದುರ್ದೈವ ಅಂದ್ರೆ ಇನ್ನು ಪಾಪ ಅವ್ರಿನ್ನ ಕಾಲಿಟ್ಟಲ್ಲ ಒಳಗಡೆ. ಅವರ ಅಧ್ಯಕ್ಷ, ಉಪಾಧ್ಯಕ್ಷ ಇವತ್ತಿಗೆ ಕ್ಯಾಟಗರಿ ಅನೌನ್ಸ್ ಮಾಡಿ ದುರಂತ ಎರಡು ವರ್ಷ ಆಗಿ ಐದು ತಿಂಗಳಾದ್ರೂ ಕೂಡ ಇಲ್ಲದೇ ಇದ್ರು ಕೂಡ ಅವ್ರ ಸದಸ್ಯರನ್ನೇ. ಹಾಗಾಗಿ ಅವರು ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಏನಿದೆ ಆ ಅಧಿಕಾರವನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಆ ಈ ಶಾಲೆಗೆ ಏನ್ ಬೇಕೋ ಅದನ್ನು ಸವಲತ್ತನ್ನು ಕೊಡ್ಲಿಕ್ಕೆ ನಾನು ಕೂಡ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಕಡೆಯಿಂದ ಏನೇನು ಅವಕಾಶಗಳಿದಾವೆ, ದಾನ ಇರ್ಬೋದು, ಇನ್ನೊಂದು ಏನಾದರೂ ಇರ್ಬೋದು, ಮತ್ತೊಂದು ರೂಪದಲ್ಲಿ ನಾವು ಕೂಡ ಅದನ್ನ ಮಾಡ್ಲಿಕ್ಕೆ ಸಹಕಾರ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ.
ಬೇರೆ ಸ್ಕೂಲಲ್ಲಾದರೆ ಫೀಸ್ ಇರ್ತತೆ, ಅವರು ಕೇರ್ ತಗೊಳ್ತಾರೆ, ಈ ಥರ ಇರ್ತತೆ, ಪ್ರೊಟೆಕ್ಷನ್ ಇರ್ತತೆ, ಸೆಕ್ಯೂರಿಟಿ ಇರ್ತತೆ, ಈ ಥರ ಇರ್ತತೆ.
ಹೌದು, ಫ್ರೀ ಎಜುಕೇಶನ್. ಹೌದು,
ಈಗ ನೀವು ನೀವು ಏನು ಏನು ಭರವಸೆ ಕೊಡ್ತೀರಾ ಇಲ್ಲಿ?
ಇದು ಫ್ರೀ ಎಜುಕೇಶನ್ ಐತಲ್ಲ ಸರ್, ಫ್ರೀ ಎಜುಕೇಶನ್ ಇರೋದ್ರಿಂದ ಮಕ್ಕಳು ಬರ್ಬೋದು, ಬರ್ತಾರೆ ಬರ್ತಾರೆ ಅಂತ ನಾವು ಹೇಳ್ಬೋದು.
ಫ್ರೀ ಎಜುಕೇಶನ್ ಇದೆ ಒಂದು. ಹಾಂ ಹಾಂ ನಿಮ್ಮ ಟೀಚಿಂಗ್, ನಿಮ್ಮ ಶಿಕ್ಷಣ ಅವೆಲ್ಲ ಹೇಗಿರುತ್ತೆ?
ಚೆನ್ನಾಗಿರುತ್ತೆ.
ಹಾಂ, ಎಲ್ ಎಲ್
ನಾವೆಲ್ಲರೂ ಉತ್ಸಾಹದಿಂದ ಕೆಲಸ ಮಾಡ್ತೀವಿ ಅಂತ ನಾವು ಹೇಳ್ಬೋದು.
ಈಗ ಎಲ್ಲಿಂದ ಎಲ್ಲಿಗೆ ಸ್ಟಾರ್ಟ್ ಆಗಿದೆ ಮೇಡಮ್? ಎಲ್ ಕೆ ಜಿಯಿಂದ U K G?
L K G first standard.
First standard ಅಷ್ಟೇನಾ ಇಲ್ಲಿ ಸ್ಟಾರ್ಟ್ ಆಗಿದ್ದಾರೆ?
ಹ್ಞೂ, ಅಷ್ಟೇ. ಈಗ ಸ್ಟಾರ್ಟ್ ಆಗ್ತೈತಿ, ಮುಂದೆ ಅದು ಕಂಟಿನ್ಯೂ ಆಗ್ತಾ ಹೋಗ್ತದೆ.
ಸ್ಟಾರ್ಟ್ ಕಂಟಿನ್ಯೂ ಆಗ್ತದೆ ಅಂತೀರಾ? Okay okay madam, thank you very much.